ಮದುವೆ ಆಗಿಲ್ಲ.
ಮದ್ವೆ ನೆಕ್ಸ್ಟ್ ನೋಡ್ತಿದ್ದಾರೆ, ಆದ್ರೆ ಮಾಡ್ತಾರೆ.
ಹಾಂ ಹಾಂ ಹಾಂ. ಶೇರ್ ಚ ಶೇರ್ ಚಾಟಿಗೆ ಬಂದು ಎಷ್ಟು ವರ್ಷ ಆಯಿತು?
ನಾನಾ?
ಹಾಂ,
ನಾನ್ ಬಂದು ಒಂದ್ ವರ್ಷ ಆಯ್ತು.
ಒಂದು ವರ್ಷ ಆಯಿತಾ? ಇದು I D ಹೊಡಿತಾರಲ್ಲ ಗೊತ್ತಾ ನಿಮಗೆ?
ಹ್ಮ್.
ಪರ್ಮನೆಂಟ್ I D ಹೊಡಿಯೋರು ಯಾರಾದ್ರು ಗೊತ್ತಾ?
ಇಲ್ಲಪ್ಪ, ಯಾಕೆ, ಏನಾಯ್ತು?
ಅಲ್ಲ, ನನ್ನದೊಂದು I D ಐತೆ, ಅದು I D ಹೊಡೆದಾಕ್ಬೇಕು, ಅದಕ್ಕಾಗೆ ನೋಡ್ತೇನೆ.
ಏಕೆ,
ಏ ಅವು ಏನೇನೋ ಪ್ರಾಬ್ಲಮ್ ಆಗಿದೆ ಅದಕ್ಕೆ,
ಏನಾಗಿದೆ ಅಂತದ್ದು?
ಅಂಥದ್ದು ಏನೇನೋ ಆಗಿದೆ.
ಬಿಟ್ಬಿಡು ಅದನ್ನ, ಐಡಿಯಾ ಅಷ್ಟೇ.
I D ಬಿಡೋಕ್ಕೆ ಮತ್ತೆ ನಾನು ಯಾವಾಗ್ಲಾರ ಶೇರ್ ಚಾಟ್ ಓಪನ್ ಮಾಡೋಕ್ಕೆ ಅಂತ ಹೋಗಿ ಮಿಸ್ಸಾಗಿ ಓಪನ್ ಮಾಡ್ರೆ ಓಪನ್ ಆಗಬಾರ್ದು.
ಹ್ಮ್. ಅದನ್ನ ಹೇಳಿದ್ ಮತ್ತೆ ಅದ್ ಐಡಿ ಬಿಟ್ಬಿಡು, ಮತ್ತೆ ಏನಕ್ಕೆ ಯೂಸ್ ಮಾಡ್ತೀಯ ಅಂತ.
ಹ್ಞೂ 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 ಹಂಗೆ.
ಐಡಿ ಬಿಟ್ರೆ ತಾನಾಗೆ ಹೋಗುತ್ತೆ, ಬರಲ್ಲ ಇನ್ನ.
ಹ್ಞೂ ಹ್ಞೂ.
ಈ ಐಡಿನಾ?
ಹಾಂ, ಇದೆ ಇದೆ ಇದೆ.
ಇನ್ ಯಾವ್ದು ಇಲ್ವಾ ನಿನ್ ಹತ್ರ?
ಹ್ಞೂ ಹ್ಞೂ, ಯಾವುದೂ ಇಲ್ಲ.
ಮತ್ ಬೇಡವಾ ನಿನ್ಗಿನ್ನ?
ಹ್ಞೂ ಹ್ಞೂ, ನಾನು ಶೇರ್ ಚಾಟ್ಗೆ ಬರೋಲ್ಲ.
ಏನೋ ದೊಡ್ಡ ಪ್ರಾಬ್ಲಮ್ ಆಗಿರಂಗೈತೆ ಹಂಗಾರೆ.
ಹ್ಞೂ.
ಹ್ಮ್ ಹ್ಮ್ ಏನ್ ಮಾಡ್ಕೊಂಡೆ ಅಂತ ದೊಡ್ಡ ಪ್ರಾಬ್ಲಮ್? ಯಾರ್ಗಾರ ಲವ್ ಗಿವ್ ಮಾಡಿ ಏನ?
ಹಾಂ,
ಯಾರ್ಗಾರ ಲವ್ ಮಾಡಿ ಏನ?
ಮಾಡಿ ಕಾ ಕೈ ಕಾಲು ಎತ್ತಿದ್ರು ಅದಕ್ಕೆ.
ಹಾ,
ಹ್ಞೂ, ಕೈ ಕಾಲು ಎತ್ತಿದ್ರು
ಯಾಕ್ ಬೇಕಪ್ಪ ಅವೆಲ್ಲ.
ಅದಕ್ಕೆ, ಅವೆಲ್ಲ ಸಹವಾಸ ಬೇಡ ಅಂತ ಅದಕ್ಕೆ.
ಯಾರು, ಯಾವ ಊರ್ ನಿಂದು? ದಾವಣಗೆರೆ ಅಂದೆ.
ದಾವಣಗೆರೆಲ್ಲ ನಂದು ನಂದು ಹಾಸನು.
ಹಾಸನ.
ಹ್ಞೂ.
ಅವ್ರದ್ದು ಹುಡ್ಗಿದು?
ಹುಡುಗಿದು ಮಂಗಳೂರು.
ಮಂಗಳೂರಿಂದ ಹಾಸನ್ ಹೆಂಗಪ್ಪ ಪರಿಚಯ?
ಶೇರ್ ಚಾಟ್ ಇದೆಯಲ್ಲ ಇದು, ಪರಿಚಯ ಇಲ್ಲದವರನ್ನು ಪರಿಚಯ ಮಾಡಿಸುತ್ತೆ. ಇವಾಗ ನಾನೇ ಮಾಡಿಲ್ವ ನಿಮಗೆ ಫೋನಾ?
ಹಾ, ಏನ್ ಮೀಟ್
ಸುಮ್ಮನೆ ಕೂತ್ಕೊಂಡು ಏನು ಮಾಡೋಣ ಅಂತ.
ಅಲ್ಲ, ಮೀಟ್ ಮಾಡಿದ್ದ?
ಹಾಂ,
ಮೀಟ್ ಗೀಟ್ ಮಾಡಿದ್ದ?
ಇಲ್ಲಪ್ಪ, ಅವ್ಯಾವ ಸೀನಿಲ್ಲ.
ಮತ್ತೆ ಹೆಂಗ್ ಕೈ ಕಾಲತ್ತಿದ್ರು ನಿನ್ನ ಮೀಟ್ ಮಾಡ್ದಲ್ಲ?
ಮೀಟ್ ಮಾಡಿತ್ತಿಲ್ಲ,
ಹ್ಮ್.
ಅವ್ರು ನಮ್ಮನ್ನು ಹುಡುಕಿ ಬಂದು ಒಯ್ದರು.
ನೀನ್ ಅಡ್ರೆಸ್ ಕೂಡ ನೀನ್ ಎಂತನಾಗಿರೋದ?
ಓ ಹಂಗೆ ಹೆದ್ರಿಕ್ಯಂಡು ಕೂತ್ಕೋಬೇಕು ಅಂತ.
ಮತ್ತೆ ಈಗ ಎದ್ರಿಕೊಂಡ್ ಯಾಕೆ ಡಿಲೀಟ್ ಮಾಡ್ಬೇಕು ಅಂತಿದಿ ಮತ್ತೆ?
ಹೆದ್ರಿಕ್ಯಂಡಲ್ಲ, ಅವು ಒಂದು ಸತಿ ಬೇಡ ಏ ಇವೆಂಥ ಆ್ಯಪ್ಗಳು ನಮಗೆ ಬೇಡ ಅಂತ ಅಷ್ಟೆ, ನಮಗೆ ಯಾಕೆ ಇವೆಲ್ಲ ಅಂತ.
ಹಾ, ಮತ್ತೆ ಓ, ಎಂತ ಆ್ಯಪ್ ಬೇಡ ಅಂದ್ರೆ ನೀನ್ ಯಾಕೆ ಹೋಗ್ತಿದ್ದೆ ಲವ್ ಮಾಡಕ್ಕೆ? ಇದೀನಿ ಅಂದ್ರೆಲ್ಲ ಫ್ರೆಂಡ್ಸ್ ಇದಾರ ಅಂತ ಕೇಳಿದೆ ಅಷ್ಟೆ.
ಇಲ್ಲ ಇಲ್ಲ, ಹಂಗೇನಿಲ್ಲ, ಕೆಲಸ ಮಾಡೋಕೆ ಹೋಗ್ತಾ ಇರ್ತೀವಲ್ಲ, ಆರ್ಡ್ರುಗಳು ಬರುತ್ತಲ್ಲ.
ಏನ್ ಕೆಲ್ಸ ಮಾಡ್ತೀಯ?
ಹಾಂ,
ಏನ್ ಕೆಲ್ಸ ಮಾಡ್ತೀರಾ?
ನಾವಿಲ್ಲಿ ಬಣ್ಣ ಹೊಡೆಯೋದು.
ಪೇಂಟ್ ಮಾಡೋದು.
ಹಾಂ,
ಮತ್ತೆ ಆರಾಮಿದ್ದೀರಾ?
ಹ್ಞೂ ಕಣಕ್ಕ, ಆರಾಮಿದ್ದೀವಿ. ನೀವೇನು ಮಾಡ್ಕೊಂಡಿರೋದು?
ನಾನ್ ಮನೇಲೇ ಇರೋದು, ಕಾಲೇಜ್ ಮುಗೀತು, ಟೈಲರ್ ಬಟ್ಟೆ ಹೊಲಿತೀನಿ.
ಓ ಹಂಗಾದ್ರೆ ಇನ್ನು ಮ್ಯಾ.
ಹಂಗಾದ್ರೆ.